Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಸ್ಲೀವ್ಸ್ ಅಟ್ಯಾಚ್ ಮಾಡಿದಾಗ ಕಂಕಳಲ್ಲಿ ಈ ರೀತಿ ಪ್ಲಸ್ ಮಾರ್ಕು ಬರೋ ಹಾಗೆ ಹೇಗೆ ನಾವು ಸ್ಲೀವನ್ನ ಅಟ್ಯಾಚ್ ಮಾಡಬೇಕು, ಯಾವ ರೀತಿ ಅಟ್ಯಾಚ್ ಮಾಡಿದರೆ ಈ ರೀತಿ ಪ್ಲಸ್ ಅನ್ನೋದು ಬರುತ್ತೆ ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಜಾಯಿಂಟ್ ಆಗಿದೆಯಲ್ವ, ಇದು ಮತ್ತು ಇದು ಎರಡು ಸೇಮ್ ಆಗಿ ಬರಬೇಕು. ಈ ರೀತಿ ಪ್ಲಸ್ ಮಾರ್ಕು ಯಾವ ರೀತಿ ಬರಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಕೆಲವೊಂದು ಟಿಪ್ಸ್ಗಳಿದ್ದಾವೆ, ಅದನ್ನು ಫಾಲೋ ಮಾಡಿದರೆ ಖಂಡಿತ ಈ ರೀತಿ ಬಂದೇ ಬರುತ್ತೆ ಫ್ರೆಂಡ್ಸ್. ಬನ್ನಿ ನೋಡೋಣ ಯಾವ ರೀತಿ ಹೊಲಿಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ನಾವು ಈ ಎಡ್ಜು ಏನಿದೆ ಇದನ್ನು ಹೊಲ್ಕೊಂಡಿರಬೇಕು. ಇದು ಬಾರ್ಡ್ರು ಇರೋದ್ರಿಂದ ನಾನು ತಿರುಗಿಸಿ ಹೊಲ್ದಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಪಟ್ಟಿನೂ ಹಚ್ಕೊಂಡಿದ್ದೀನಿ, ಟಕ್ಸ್ ಕೂಡ ಹಿಡ್ದಿದ್ದೀನಿ. ಇದೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಇದು ಸಮವಾಗಿದೆಯಾ ಅಂತ ನಾವು ಫಸ್ಟು ಚೆಕ್ ಮಾಡ್ಕೋಬೇಕು. ಇದು ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ಹೊಲಿಗೆ ಅನ್ನೋದು ಹೊಲಿದಾಗ ಇಲ್ಲಿ ಕರೆಕ್ಟಾಗಿ ಎಂಡ್ ಆಗಬೇಕು. ಅದೇ ರೀತಿ ಇಲ್ಲೂ ಕೂಡ ಸಮವಾಗಿ ಇರಬೇಕು. ಇದು ಅಷ್ಟೇ. ಮತ್ತು ಸ್ಲೀವ್ಸು ಕೂಡ ಇದು ಏನಿದೆ, ಸ್ಲೀವ್ಸು ಏನಿದೆ ಫ್ರೆಂಡ್ಸ್, ಇದು ಕೂಡ ಈ ಎಡ್ಜ್ ಏನಿದೆ ಎರಡೂ ಲೇಯರು ಈ ರೀತಿ ಇಟ್ಟಾಗ ಸಮವಾಗಿರಬೇಕು. ಇಲ್ಲೂ ಕೂಡ ಜೋಡಿಸಿ ಸಮವಾಗಿರಬೇಕು. ಮತ್ತು ಅದನ್ನು ಈ ರೀತಿ ಅಂದಾಗ ಇಲ್ಲೇನಾದರೂ ಚೂರು ಜಾಸ್ತಿ ಬಟ್ಟೆ ಬರ್ತಾ ಇದೆ ಅಂದಾಗ ನಾವು ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಇದ್ದಾಗ ಇಲ್ಲಿ ಒಂದು ಚೂರು ಒಂದು ಪಾಯಿಂಟಷ್ಟು ಜಾಸ್ತಿ ಬಟ್ಟೆ ಬರ್ತಾ ಇದೆ, ಅದನ್ನು ನಾನೀಗ ಸಮವಾಗಿ ಕಟ್ ಮಾಡ್ಕೊತೀನಿ.
ಸೊ ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನಾವು ಚೆಕ್ ಮಾಡ್ಕೋಬೇಕು. ಸ್ಲೀವ್ಸು ಅಟ್ಯಾಚ್ ಮಾಡಿದಾಗ ಸರಿಯಾಗಿ ಎಂಡ್ ಆಗಬೇಕದು. ನೋಡಿ ಫ್ರೆಂಡ್ಸ್, ಇಷ್ಟು ಜಾಸ್ತಿ ಬರ್ತಾಯಿದೆ. ಸೊ ಇದರಲ್ಲಿ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಇರಬೇಕು. ಇನ್ನು ಸ್ವಲ್ಪ ಅರ್ಧ ಇಂಚ್ ಏನಿದೆ ಅದು ಆಚೆ ಈಚೆ ಒಂದೊಂದು ಕಾಲು ಇಂಚಿಗೆ ಬಿಟ್ಟು ನಾನು ಹೊಲಿತೀನಿ. ಇನ್ನೊಂದು ಫ್ರೆಂಡ್ಸ್, ಇನ್ನೊಂದೇನು ಅಂತಂದರೆ ಈ ಹೊಲಿಗೆ ಏನಿದೆ ಇಲ್ಲಿ ಅರ್ಧ ಇಂಚಿಗೆ ಹಾಕಿದರೆ, ಇಲ್ಲಿ ಅರ್ಧ ಇಂಚಿಗೆ ಹಾಕಿದಾಗ ಈ ಕಡೆ ಎಡ್ಜು ಏನಿದೆ ಇಲ್ಲಿ, ಇಲ್ಲೂ ಕೂಡ ಸೇಮ್ ಅಷ್ಟೇ ಅರ್ಧ ಇಂಚಿಗೆ ಹೊಲಿಗೆ ಅನ್ನೋದು ಬರಬೇಕು. ಈ ರೀತಿ ಅರ್ಧ ಇಂಚು ಇಲ್ಲಿ ಮತ್ತು ಇಲ್ಲಿ ಅರ್ಧ ಇಂಚಿಗೆ ಹೊಲಿಗೆ ಹಾಕಂತ ಹೋದಾಗ ಎರಡೂ ಕಡೆಯೂ ಯೂನಿಫಾರ್ಮ್ ಆಗಿದ್ದಾಗ ಮಾತ್ರ ಅದು ಪ್ಲಸ್ ಅನ್ನೋದು ಬರುತ್ತೆ. ಸೊ ಹಾಗಾಗಿ ಹೊಲಿಗೆ ಹಾಕೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಸೊ ನಾನೀಗ ಅಟ್ಯಾಚ್ ಮಾಡೋದನ್ನು ತೋರಿಸ್ತೀನಿ ನಿಮಗೆ. ಇದು ಎಕ್ಸ್ಟ್ರಾ ಕಾಲು ಇಂಚು ಬಂದಿರೋದ್ರಿಂದ ನಾನಿಲ್ಲಿ ಕಾಲು ಇಂಚು ಬಿಟ್ಟು ಈ ಅರ್ಧ ಇಂಚು ಗ್ಯಾಪಲ್ಲಿ ನಾನು ಹೊಲಿತಾ ಹೋಗ್ತೀನಿ. ಈ ಎಡ್ಜಿಂದ ಆ ಎಡ್ಜ್ವರೆಗೂ ಯೂನಿಫಾರ್ಮ್ ಆಗಿ ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿತಾ ಹೋಗಬೇಕು. ಸ್ಲೀವ್ಸ್ ಅನ್ನೋದು ಯಾವುದೇ ಕಾರಣಕ್ಕೂ ಎಳಿಬಾರ್ದು ಫ್ರೆಂಡ್ಸ್, ಆ ರೀತಿ ಹೊಲಿಬೇಕು. ಪ್ರತಿ ಸಲಿನೂ ನಾವು ಸೆಟ್ ಮಾಡ್ಕೋಬೇಕು ನೀಟಾಗಿ. ಮತ್ತು ಇದೂ ಕೂಡ ಮೇಲ್ಗಡೆ ಶೋಲ್ಡರ್ ಏನು ಜೋಡಿಸಿದ್ವಿ ಅದು ಹಿಂಭಾಗಕ್ಕೆ ಬರೋ ರೀತಿ ತಳ್ಕೋಬೇಕು ಕೆಳಗೆ. ಯಾರ್ಯಾರು ಹೊಸದಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನನ್ನ ಹಿಂದಿನ ವೀಡಿಯೋಸ್ಗಳನ್ನು ನೋಡಿ ಫ್ರೆಂಡ್ಸ್, ಅದರಲ್ಲೂ ಕೂಡ ಸಾಕಷ್ಟು ಟಿಪ್ಸ್ಗಳನ್ನು ನಾನು ಹೊಲಿತಾ ಹೊಲಿತಾ ಹೇಳ್ಕೊಟ್ಟಿದ್ದೀನಿ. ಆ ಥರ ಮಾಡಿದರೆ ಖಂಡಿತವಾಗಿ ಬ್ಲೌಸಲ್ಲಿ ಯಾವುದೇ ಪ್ರಾಬ್ಲಮ್ಸ್ ಕೂಡ ಬರೋದಿಲ್ಲ.
ನೋಡಿ ಫ್ರೆಂಡ್ಸ್, ಅಲ್ಲೂ ಕಾಲಿಂಚು ಬಿಟ್ಟಿದ್ದೆ, ಇಲ್ಲೂ ಕೂಡ ಕಾಲಿಂಚನ್ನು ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೂಡ ಅರ್ಧ ಇಂಚು ಗ್ಯಾಪಲ್ಲೇ ನಾನು ಹೊಲಿಗೆ ಬಿಟ್ಟಿದ್ದೀನಿ. ಇಲ್ಲೂ ಕೂಡ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಗೆ ಬಂದಿದೆ. ಬೇಕಂದರೆ ನೀವು ಟೇಪಲ್ಲಿ ಅಳತೆ ಮಾಡಿಕೊಂಡು ನೋಡ್ಬೋದು. ಇಲ್ಲಿ ಕಾಲು ಇಂಚು ಹೊಲಿಗೆ ಬಿಟ್ಟರೆ ಅಲ್ಲೂ ಕೂಡ ಕಾಲು ಇಂಚು ಬಿಡಬೇಕು. ಇಲ್ಲಿ ಅರ್ಧ ಇಂಚು ಬಿಟ್ಟರೆ ಇಲ್ಲೂ ಕೂಡ ಅರ್ಧ ಇಂಚಿಗೆ ಹೊಲಿಗೆ ಅನ್ನೋದು ಬಂದಿರಬೇಕು. ನೋಡಿ, ಕರೆಕ್ಟಾಗಿ ಆಗಿದೆ. ಸೊ ಇಲ್ಲಿ ನಾನು ಮುಕ್ಕಾಲು ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ. ಸೊ ಇಲ್ಲೂ ಕೂಡ ಮುಕ್ಕಾಲು ಇಂಚಿಗೆ ಮಾರ್ಜಿನ್ ಅನ್ನೋದು ಬಿಡಬೇಕು. ಸೊ ಈಗ ನಾನು ಸ್ಲೀವ್ನ ಅಟ್ಯಾಚ್ ಮಾಡ್ತೀನಿ. ಈ ರೀತಿ ಚೆಕ್ ಮಾಡ್ಕೊಂಡ್ಮೇಲೆ ನಾವು ಸ್ಲೀವ್ನ ಅಟ್ಯಾಚ್ ಮಾಡ್ಕೋಬೇಕು. ಈಗ ಅದನ್ನು ಯಾವ ರೀತಿ ಅಂತ ತೋರಿಸ್ತೀನಿ. ಫಸ್ಟು ಬಿಗಿನರ್ಸು ಏನಿದ್ದೀರ ಕಂಪಲ್ಸರಿ ಇದನ್ನು ಫಾಲೋ ಮಾಡಿ ಫ್ರೆಂಡ್ಸ್. ಎಕ್ಸ್ಪೀರಿಯನ್ಸ್ ಇರೋರು ಹಾಗಾಗಿ ಇಟ್ಕೊಂಡು ಹೊಲಿದು ಬಿಡ್ತಾರೆ, ಅವರಿಗೆ ಅನುಭವ ಇರೋದ್ರಿಂದ. ಸೊ ನೀವೇನು ಹೊಸಬ್ರಿದ್ದೀರಾ ಅವರು ಕಂಪಲ್ಸರಿ ಈ ಗುಂಡು ಪಿನ್ ಯೂಸ್ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲೂ ಕೂಡ ಸೇಮ್ ಮೆಥಡಲ್ಲೇ ಎರಡು ಜಾಯಿಂಟ್ ಆಗೋ ರೀತಿ ಇಟ್ಕೊಳ್ಳಿ. ಹಿಂಗೆ ಈ ರೀತಿ ಇಟ್ಕೊಂಡು ಸೆಟ್ ಆಗಿದೆ ಅಂತ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದು ಕೂಡ ಜಾಯಿಂಟು ಸೆಟ್ ಆಗಿರಬೇಕು, ಇದು ಕೂಡ ಸಮವಾಗಿ ಸೆಟ್ ಆಗಿರಬೇಕು. ಈ ರೀತಿ ಜೋಡಿಸ್ಕೊಂಡ್ಮೇಲೆ ನೀವು ಪಿನ್ನನ್ನು ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಜಾಯಿಂಟ್ ಅನ್ನೋದೇನಿದೆ ಕರೆಕ್ಟಾಗಿ ಬರಬೇಕದು. ಈ ರೀತಿ ಹಾಕೊಂಡ್ಮೇಲೆ ಇಲ್ಲಿ ಸ್ಲೀವ್ ರೌಂಡ್ ಏನಿದೆ ಅವ್ರದ್ದು ಮಾರ್ಕ್ ಮಾಡ್ಕೊಳ್ಳಿ ಫಸ್ಟು. ಅವ್ರದ್ದು 4.5. ಫಸ್ಟ್ ಯಾವಾಗಲೂ ಗಂಟು ಹೊಲ್ಗೆನ ಹಾಕೋಬೇಕು. ಈ ರೀತಿ ಹಾಕೊಂಡ್ಮೇಲೆ ಇಲ್ಲಿ ಮಾರ್ಜಿನ್ ಅನ್ನೋದು 1.75ಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ ಕಟ್ಟಿಂಗ್ ಮಾಡ್ಬೇಕಾದ್ರೆ, ಹಾಗಾಗಿ 1.75ಗೆ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡ್ಮೇಲೆ ಈ ಡಾಟು ಈ ಡಾಟು ಏನಿದೆ ಇದನ್ನು ನಾವು ಸೇರಿಸ್ಕೋಬೇಕು.
ಈ ಮಾರ್ಕ್ ಏನಿದೆ ಇದ್ರ ಮೇಲೆ ನಾವು ಹೊಲಿಗೆನ ಬಿಡಬೇಕಾಗತ್ತೆ. ಇದು ಏನಿದೆ, ಇದನ್ನು ಜಾಯಿಂಟ್ ಮಾಡಿರೋ ಬಟ್ಟೆ ಏನಿದೆ ಇದು ಮೇಲ್ಭಾಗಕ್ಕೆ ಬರಬೇಕು. ಕೆಳಗಡೆದು ಅಷ್ಟೇ ಮೇಲ್ಗಡೆದು ಅಷ್ಟೇ, ಎರಡನ್ನೂ ಸೆಟ್ ಮಾಡ್ಕೊಳ್ಳಿ. ಸೊ ಮಾರ್ಜಿನ್ ಏನಿದೆ 1.75 ಅದನ್ನು ನೀಟಾಗಿ ಕೆಳಗಡೆವರೆಗೂ ಮಾರ್ಕ್ ಮಾಡ್ಕೊಂಬಿಡಿ. ಸೊ ಈ ಪಟ್ಟಿ ಬಂದು ಅವ್ರದ್ದು 6.25 ಇಂಚು. ನಿಮಗೆ ಡೌಟ್ ಇದ್ದರೆ ಈ ಅಳತೆ ಬ್ಲೌಸ್ ಏನಿದೆ ಇದ್ರ ಪ್ರಕಾರನೇ ನೀವು ಮಾರ್ಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ 1.75 ಏನು ಮಾಡಿದ್ವಿ ಅದು ಇದು ಎರಡು ಕೂಡ ಮ್ಯಾಚ್ ಆಗೋ ರೀತಿ ಹಿಡ್ಕೋಬೇಕಿಗೆ. ನೋಡಿ ಫ್ರೆಂಡ್ಸ್, ಈಗ ನಾನು ಈ ಸೈಡ್ ಸ್ಟಿಚಿಂಗ್ ಏನಿದೆ ಮಾಡಿದ್ದೀನಿ. ಇವಾಗ ಪ್ಲಸ್ ಏನು ಬಂದಿದೆ ಅದು ಬಂದಿದೆ ಇಲ್ಲ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಪ್ಲಸ್ ಮಾರ್ಕಲ್ಲಿ ಕರೆಕ್ಟಾಗಿ ಬಂದಿದೆ. ನಾವು ಜಾಯಿಂಟ್ ಮಾಡೋಕ್ಕಿಂತ ಮುಂಚೆ ನಾನು ಹೇಳಿದಂತಹ ಟ್ರಿಕ್ಸ್ಗಳನ್ನು ಕರೆಕ್ಟಾಗಿ ಫಾಲೋ ಮಾಡಿದರೆ ನಿಮಗೂ ಕೂಡ ಇದೇ ರೀತಿ ಪ್ಲಸ್ ಮಾರ್ಕಲ್ಲಿ ಸ್ಟಿಚಿಂಗ್ ಅನ್ನೋದು ಬರುತ್ತೆ. ಸೊ ಈ ರೀತಿ ಬಂದರೆ ಸಾಮಾನ್ಯವಾಗಿ ಯಾವುದೇ ಪ್ರಾಬ್ಲಮ್ಸ್ ಇರಲ್ಲ ಅಂತ ಹೇಳ್ತಾರೆ. ಸೊ ಇದನ್ನು ನಾವು ಹೊಲಿಯೋಕ್ಕಿಂತ ಮುಂಚೆ ಕಟ್ಟಿಂಗ್ ಏನಿದೆ ಅದೆಲ್ಲ ಚೆಕ್ ಮಾಡ್ಕೊಬೇಕು. ಸ್ಲೀವ್ಸ್ ಎಡ್ಜು ಮತ್ತು ಈ ಕೆಳಗಡೆ ಎಡ್ಜು ಎಲ್ಲ ಕರೆಕ್ಟಾಗಿ ಬರುತ್ತಾ ಅಂತ ಚೆಕ್ ಮಾಡ್ಕೊಂಡ್ಮೇಲೆ ನಾವು ಸ್ಲೀವ್ಸನ್ನು ಅಟ್ಯಾಚ್ ಮಾಡಿದರೆ ಈ ರೀತಿ ಖಂಡಿತ ಎಲ್ಲರಿಗೂ ಬಂದೇ ಬರುತ್ತೆ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.